ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಒಂದು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕೆಲವು ಕಂಪನೀಸ್ ತಮ್ಮ Q1 business updates ಅನ್ನ ರಿಲೀಸ್ ಮಾಡಿದ್ವು. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದಾಗ ಒಳ್ಳೆ ಇಂಪ್ರೂವ್ಮೆಂಟ್ ಇತ್ತು. ಆದ್ರೂ ಇವತ್ತು ಮಾರ್ಕೆಟ್ ಅಲ್ಲಿ ಬಿಗ್ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಸಣ್ಣ ಮಟ್ಟಿಗಿನ ಕ್ರಾಶ್ ನ ಕಂಡಿದ್ದಾವೆ ಅಂತಾನೆ ಹೇಳ್ಬೋದು ಈ ಷೇರುಗಳು. ಆ ಷೇರುಗಳು ಯಾವ್ಯಾವು, ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಏನು, ಹಾಗೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಏನ್ ಮಾಡಬಹುದು ಈ ರೀತಿಯ ಸನ್ನಿವೇಶದಲ್ಲಿ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನೋಡಿದ್ರೆ ಜುವೆಲರಿ ಸೆಕ್ಟರ್ ಅಥವಾ ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್. ಬಹುಶಃ ಈಗಾಗಲೇ ನೀವು ನೋಡಿರ್ತೀರಿ, ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಈಗಾಗಲೇ ಕಮೆಂಟ್ ಮಾಡಿದ್ದೀರಿ ಕೂಡ, ಈ ಸೆಕ್ಟರ್ ನ ಶೇರುಗಳು ಯಾಕೆ ಡೌನ್ ಆದವು ಅಂತ, ಅಥವಾ ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ಮೆನ್ಷನ್ ಮಾಡಿ ಯಾಕೆ ಈ ಸ್ಟಾಕ್ ಗಳು ಡೌನ್ ಆದವು ಅಂತ ಕೇಳಿದ್ದೀರಿ. ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡೋಣ ಅಂತ ಹಿಂದಿನ ವಿಡಿಯೋಗಳಲ್ಲಿ ಕವರ್ ಮಾಡಿರ್ಲಿಲ್ಲ. ಈಗಿನ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಜೊತೆಗೆ ಕೆಲವೊಂದು ಇಂಡಿಕೇಶನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ಸೆಕ್ಟರ್ ನ ಕೆಲವು ಷೇರುಗಳಲ್ಲಿ, ಎಲ್ಲ ಷೇರುಗಳಲ್ಲೆಲ್ಲ, ಎಸ್ಪೆಷಲಿ ಮಾರ್ಕೆಟ್ ಲೀಡರ್ ಷೇರುಗಳಲ್ಲಿ, ಅದ್ರ ಬಗ್ಗೆ ಕೂಡ ನೋಡೋಣ. ಮೊದಲಿಗೆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡ್ತಾ ಹೋಗೋಣ. ಮೊದಲನೇ ಸ್ಟಾಕ್ ಟೈಟನ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗೋಲ್ಡ್ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್ ಇದು. ಟೈಟನ್ ಅಂದ ತಕ್ಷಣ ಕೆಲವರು ವಾಚ್ ಅಂತ ಥಿಂಕ್ ಮಾಡ್ತಾರೆ. ವಾಚ್ ತುಂಬಾನೇ ಕಡಿಮೆ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಈ ಕಂಪನಿಯ ರೆವೆನ್ಯೂಗೆ. ಕಂಪನಿಯ ಕೋರ್ ಬಿಸ್ನೆಸ್ ಬಂದು ಜುವೆಲರಿ. ನಿನ್ನೆ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿತ್ತು. ರಾತ್ರಿ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮೆನ್ಷನ್ ಮಾಡಿದ್ದೆ, ತಿಳಿಸ್ಕೊಟ್ಟಿದ್ದೆ. ಅಂದ್ರೆ ಸ್ಟಾಕ್ ಬೀಳುತ್ತೆ ಅಂತ ಅಲ್ಲ, ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಕವರ್ ಮಾಡಿದ್ದೆ. ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇತ್ತು. ಬಟ್ ಏನಾಗುತ್ತೆ, ಎಸ್ಟಿಮೇಷನ್ಸ್ ಜಾಸ್ತಿ ಇರುತ್ತೆ. ಯೂಶಲಿ ದೊಡ್ಡ ಕಂಪನೀಸ್ ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಅನ್ನ ರೀಚ್ ಮಾಡಕ್ಕಾಗ್ಲಿಲ್ವಾ, ಈ ರೀತಿಯ ನೆಗೆಟಿವ್ ರಿಯಾಕ್ಷನ್ ಕೂಡ ಬರುತ್ತೆ. ಇವತ್ತಾಗಿರೋದೇ ಅದು, ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಕ್ ಆಗಿಲ್ಲ ಸ್ಟಾಕ್ಗಳು, ಹಾಗಾಗಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಮೊದಲಿಗೆ ಟೈಟನ್ ಅಲ್ಲಿ ನೋಡಬಹುದು, ಮೋರ್ ದನ್ 6% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಟೈಟನ್ ಶೇರ್ ಅಲ್ಲಿ. 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಲಾರ್ಜ್ ಕ್ಯಾಪ್ ಕಂಪನಿ 6% ಬೀಳುತ್ತೆ ಅಂದ್ರೆ ಸಾಮಾನ್ಯ ಅಲ್ಲ, ಅದಕ್ಕೆ ಸ್ಪೆಷಲ್ ಕಾರಣಗಳು ಇರಲೇಬೇಕಾಗುತ್ತೆ. ನಂತರ ಕಲ್ಯಾಣ್ ಜುವೆಲರ್ಸ್, ಇದು ಕೂಡ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಲ್ಲಿನ ಡೌನ್ ಫಾಲ್ ನೋಡಬಹುದು, 1.76% ಡೌನ್ ಇದೆ. PC Jewellers 4.28% down ಇದೆ. Senco Gold 3.44% down fall ಇದೆ. Sky Gold and Diamonds nearly 3% down ಇದೆ. ಇನ್ನು Thangamayil Jewellery more than 3% down ಇದೆ. ನಂತರ PN Gadgil Jewellers nearly 1% down fall ಇದೆ. ಈ ರೀತಿಯ ನೆಗೆಟಿವ್ ರಿಯಾಕ್ಷನ್ ಗೋಲ್ಡ್ ರಿಲೇಟೆಡ್ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಂತ ಎಲ್ಲಾ ಷೇರುಗಳು ಕೂಡ ಡೌನ್ ಆಗಿಲ್ಲ. ಕೆಲವು ಷೇರುಗಳು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೂ ಕೂಡ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ವೈಭವ್ ಗ್ಲೋಬಲ್ ಆಗ್ಬೋದು, ಮೋತಿ ಸನ್ಸ್ ಜ್ಯುವೆಲರೀಸ್ ಆಗ್ಬೋದು, ಇವುಗಳು ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಬಟ್ ಮೆಜಾರಿಟಿ ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಹಾಗೆ ಈ ಎಲ್ಲ ಕಂಪನಿಗಳ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿಲ್ಲ. ಆಕ್ಚುಲಿ ಟೈಟನ್ ರಿಲೀಸ್ ಆಗಿದೆ, PN Gadgil release ಆಗಿದೆ, ಇನ್ನೊಂದು PC jeweller release ಆಗಿದೆ ಅಷ್ಟೇ. ಬಟ್ ಈ ಷೇರುಗಳ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆದ ನಂತರ ಓವರ್ ಆಲ್ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವ ಹಲವು ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಅದಕ್ಕೆ ಪ್ರಮುಖ ಕಾರಣ ಮಾರ್ಕೆಟ್ ಲೀಡರ್ ಷೇರುಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ, ಬಹುಶಃ ಮಾರ್ಕೆಟ್ ಲೀಡರ್ ನ ಬಿಸ್ನೆಸ್ ಡೌನ್ ಆಗಿದೆ ಅಂದ್ರೆ ಸಣ್ಣ ಕಂಪನೀಸ್ ಬಿಸ್ನೆಸ್ ಕೂಡ ಡೌನ್ ಆಗುತ್ತೆ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಮೇಲೆ ಎಲ್ಲ ಕಡೆ ರಿಯಾಕ್ಷನ್ ಬರುತ್ತೆ. ಅದೇ ರೀತಿಯ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಇವತ್ತು ಹಲವು ಷೇರುಗಳಲ್ಲಿ ಆಗಿದೆ ಅಂತ ಹೇಳ್ಬೋದು ಇವುಗಳ ಬಿಸ್ನೆಸ್ ಅಪ್ಡೇಟ್ಸ್ಗೆ. ಇನ್ನು ಕೆಲವೊಂದು ಪ್ಯಾಟರ್ನ್ಸ್ ಅನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದಾಗಿದೆ. ಎಸ್ಪೆಷಲಿ ನಾವು ಟೈಟನ್ ಕಂಪನಿಯ ಎಕ್ಸಾಂಪಲ್ ತಗೊಂಡ್ರೆ, ಟೈಟನ್ ಕಂಪನಿಯ ರೇಷಿಯೋಸ್ ಅನ್ನ ಅಬ್ಸರ್ವ್ ಮಾಡಿದ್ರೆ ನೋಡಬಹುದು, ಇನ್ವೆಂಟ್ರಿ ಡೇಸ್ 2025ರಲ್ಲಿ 217 ದಿನಗಳನ್ನ ತಲುಪಿದೆ. ಕ್ಯಾಶ್ ಕನ್ವರ್ಷನ್ ಸೈಕಲ್ ನೋಡಬಹುದು, 208 ದಿನಗಳಿದೆ. ವರ್ಕಿಂಗ್ ಕ್ಯಾಪಿಟಲ್ ಡೇಸ್ 142 ತಲುಪಿದೆ. ಹಾಗಾದ್ರೆ ಇದರಲ್ಲಿ ನಾವು ಏನ್ ಅಬ್ಸರ್ವ್ ಮಾಡಬಹುದು? ಈ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಕಣ್ಣಾಡಿಸಿದ್ರೆ ಈ ರೀತಿಯ ಹೈ ನಂಬರ್ಸ್ ಎಲ್ಲಿತ್ತು ಅದನ್ನು ನೋಡಿದ್ರೆ 2022ರಲ್ಲಿ ಇದೆ ನೋಡಬಹುದು, 230 ಇತ್ತು ಇನ್ವೆಂಟ್ರಿ ಡೇಸ್. ಇನ್ವೆಂಟ್ರಿ ಡೇಸ್ ಜಾಸ್ತಿ ಆಗ್ತಿದೆ ಅಂದ್ರೆ ಕಂಪನಿಯ ಸೇಲ್ಸ್ ಸ್ಲೋ ಡೌನ್ ಆಗ್ತಿದೆ ಅನ್ನುವಂತ ಇಂಡಿಕೇಶನ್ ಅನ್ನ ಕೊಡುತ್ತೆ. ಯಾಕಂದ್ರೆ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿ, ಅಂದ್ರೆ ಗೋಲ್ಡ್ ಅನ್ನ ಡಿಸೈನ್ ಮಾಡಿ ಇಟ್ಕೊಳ್ತಾ ಇದೆ, ಬಟ್ ಸೇಲ್ ಆಗ್ತಾ ಇಲ್ಲ, ಸೇಲ್ ಲೇಟ್ ಆಗ್ತಿದೆ. ಅದೇ ಹಿಂದಿಂದ ನೋಡಬಹುದು, 2024ರಲ್ಲಿ 176 ದಿನ ಇತ್ತು, ಈಗ 217ಕ್ಕೆ ಹೋಗಿದೆ. ಹಾಗೆ 2021ರಲ್ಲಿ 187 ಇತ್ತು, 2022ರಲ್ಲಿ 230ಕ್ಕೆ ಹೋಯ್ತು. ಆನಂತರ 23ರಲ್ಲಿ ಕಡಿಮೆ ಆಯ್ತು ನೋಡಬಹುದು, 24 ಕೂಡ ಕಡಿಮೆ ಆಯ್ತು. ಅಂದ್ರೆ 2022ರ ಸಿಚುಯೇಷನ್ ಏನಿತ್ತು ಅದೇ ರೀತಿ ಹೋಗ್ತಾ ಇದೆ ಅಂದ್ರೆ ಸ್ವಲ್ಪ ಸ್ಲೋ ಡೌನ್ ಆಗ್ತಿದೆ ಅನ್ನುವಂತ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ಆದ್ರೆ ಇದು 2025ರ ಡೇಟಾ, ಅಂದ್ರೆ ಮಾರ್ಚ್ ವರೆಗಿನ ಡೇಟಾ ಅಷ್ಟೇ. ಆಫ್ಟರ್ ಮಾರ್ಚ್ 2026ಕ್ಕೆ ಬರುತ್ತೆ ಫೈನಾನ್ಷಿಯಲ್ ಇಯರ್. ಕೆಲವೊಂದು ಇಂಡಿಕೇಶನ್ಸ್ ಅನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಕ್ಯಾಶ್ ಕನ್ವರ್ಷನ್ ಸೈಕಲ್ ಕೂಡ ನೋಡಬಹುದು, 215 ಇತ್ತು, ಈಗ 208 ಇದೆ, ಅಂದ್ರೆ 2025ರದ್ದು. ವರ್ಕಿಂಗ್ ಕ್ಯಾಪಿಟಲ್ ಡೇಸ್ ಆಗ 146 ದಿನ ಇತ್ತು, ಈಗ 142 ಇದೆ. ವರ್ಕಿಂಗ್ ಕ್ಯಾಪಿಟಲ್ ಡೇಸ್ ಕಡಿಮೆ ಇದ್ದಷ್ಟು ಬಿಗ್ ಪಾಸಿಟಿವ್ ಕಂಪನೀಸ್ಗೆ. ಕಡಿಮೆ ಇರಬೇಕು, ಬಟ್ ಜಾಸ್ತಿ ಆಗಿದೆ. ಹಾಗೆ ನಾವು ಇಲ್ಲಿ ಸ್ವಲ್ಪ ಸ್ಲೋ ಡೌನ್ ಅನ್ನ ಅಬ್ಸರ್ವ್ ಮಾಡಬಹುದಾಗಿದೆ. At the same time stock ಹೇಗೆ ಪರ್ಫಾರ್ಮ್ ಮಾಡಿತ್ತು 2022ರ ಈ ಸಂದರ್ಭದಲ್ಲಿ? 2022 ಫೈನಾನ್ಷಿಯಲ್ ಇಯರ್ ಅಂತಂದ್ರೆ 2021 ಏಪ್ರಿಲ್ ಇಂದ 2022ರ ಮಾರ್ಚ್ ವರೆಗೆ ಈ ಡೇಟಾ ಇರೋದು. ಈ ಸ್ಲೋ ಡೌನ್ ಅನ್ನು ನೋಡಿದ ನಂತರ ಸ್ಟಾಕ್ ಅಲ್ಲಿ 2022ರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್, 5 ಇಯರ್ಸ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಮಾರ್ಚ್ 2022ರಲ್ಲಿ ಸ್ಟಾಕ್ ಹೈ ಅನ್ನ ಅಚೀವ್ ಮಾಡಿತ್ತು. ಆ ನಂತರ ಅಲ್ಲಿಂದ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ, ಮೋರ್ ದನ್ 28%. ಇದು ಆಕ್ಚುಯಲ್ ಆಗಿ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದನ್ 30% ಆಗುತ್ತೆ. ಇಲ್ಲಿ ನಮಗೆ ಬ್ರಾಡ್ ಆಗಿ ಕಾಣೋದು ಕಡಿಮೆ. ಮಾರ್ಚ್ 2022ರಿಂದ ಜೂನ್ 2022ರವರೆಗೂ ಮೋರ್ ದನ್ 30% ಸ್ಟಾಕ್ ಕರೆಕ್ಷನ್ ಆಗಿದೆ. ಬಟ್ ಆನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ, ಮಾಡಿಲ್ಲ ಅಂತ ಏನಲ್ಲ. ಜೊತೆಗೆ ಅಕ್ಟೋಬರ್ ನವೆಂಬರ್ ಅಲ್ಲೂ ಕೂಡ ಒಂದಷ್ಟು ಕರೆಕ್ಷನ್ ಆಗಿದೆ ನೋಡಬಹುದು, ಮೋರ್ ದನ್ 13% ಅಥವಾ 15% ಮೇಲೆ ಕೂಡ ಇರುತ್ತೆ ಇದು. ಬಟ್ ಆ ನಂತರ ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿದೆ. ಯಾಕೆ ಅಂತಂದ್ರೆ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ 2023 ನಲ್ಲಿ. ಏನು ಸ್ಲೋ ಡೌನ್ ಇತ್ತು, ಅದು ರಿಕವರ್ ಆಗ್ಲಿಕ್ಕೆ ಶುರು ಆಯ್ತು. 24 ಇನ್ನೂ ಚೆನ್ನಾಗಿ ರಿಕವರ್ ಆಯ್ತು. ಹಾಗಾಗಿ 23 ಹಾಗೂ 24 ಅಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಸ್ಟಾಕ್. ಈಗ 25 ಒಂದಷ್ಟು ಸ್ಲೋ ಡೌನ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಬಹುಶಃ ಈಗ ಒಂದಷ್ಟು ಕರೆಕ್ಷನ್ ಆಗಬಹುದಾ, ಒಳ್ಳೆ ಅವಕಾಶವನ್ನ ಕೊಡಬಹುದಾ ಟೈಟನ್ ಅಂತ ಕಂಪನಿ ಅನ್ನಿಸ್ತಾ ಇದೆ. ಯಾಕೆ ಒಳ್ಳೆ ಅವಕಾಶ ಅಂತೀನಿ ಅಂದ್ರೆ, ಈ ಹಿಂದೆ 30% ಬಿದ್ದಾಗ ಯಾರು ಬೈ ಮಾಡಿರ್ತಾರೋ ಅವ್ರಿಗೆ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಭರ್ಜರಿ ಲಾಭವನ್ನ ಕೊಟ್ಟಿದೆ. ಯಾಕಂದ್ರೆ ಒಳ್ಳೆ ಶೇರುಗಳು ಬಿದ್ರೆ ಅದು ಅಪರ್ಚುನಿಟಿನೇ, ಯಾವತ್ತೂ ಥ್ರೆಟ್ ಅಲ್ಲ. ಅದೇ ಯಾವ್ದೋ ಪೆನ್ನಿ ಸ್ಟಾಕ್ ಬೀಳ್ತಿದೆ ಅಂದ್ರೆ ಅದು ಥ್ರೆಟ್, ಯಾಕಂದ್ರೆ ಕಮ್ ಬ್ಯಾಕ್ ಮಾಡುವಂತ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಬಟ್ ಮಾರ್ಕೆಟ್ ಲೀಡರ್ ಶೇರುಗಳು, ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನಿ ಸ್ಲೋ ಡೌನ್ ನ ಕಾರಣಕ್ಕೆ ಬೀಳ್ತವೆ ಅಂದ್ರೆ ಖಂಡಿತ ಅವುಗಳು ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತವೆ ಅಷ್ಟೇ ಸಾಲಿಡ್ ಆಗಿ. ಅದಕ್ಕೆ 2022 ಉದಾಹರಣೆಯನ್ನ ನಾವು ನೋಡ್ಬೋದು. ಹಾಗಾಗಿ ಬಹುಶಃ 2022 ರಿಪೀಟ್ ಆಗಬಹುದಾ ಅನ್ನಿಸ್ತಿದೆ. ಅಂದ್ರೆ ಸ್ಟಾಕ್ ಒಂದಷ್ಟು ಕರೆಕ್ಷನ್ ಆಗಬಹುದಾ ಅನ್ನುವಂತ ಕ್ವಶನ್ ಮಾರ್ಕ್ ಅನ್ನ ಹುಟ್ಟಿಸ್ತಿದೆ ಅಂತ ಹೇಳ್ಬೋದು. ಕರೆಕ್ಷನ್ ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಬಟ್ ಇನ್ ಕೇಸ್ ಕರೆಕ್ಷನ್ ಆದ್ರೆ ಖಂಡಿತ ಅದು ಹ್ಯೂಜ್ ಆಪರ್ಚುನಿಟಿ ಇನ್ವೆಸ್ಟರ್ಸ್ಗೆ. ಯಾಕಂದ್ರೆ ನಾವು ಯಾವ್ದೋ ಒಂದು ಬಟ್ಟೆನೋ ಮೊಬೈಲ್ನೋ ಪರ್ಚೇಸ್ ಮಾಡ್ತೀವಿ ಅಂದ್ರೆ 20% 30% ಆಫರ್ ಇದೆ ಅಂದ ತಕ್ಷಣ ಅಟ್ರಾಕ್ಟ್ ಆಗ್ತೀವಿ, ಅವಶ್ಯಕತೆ ಇಲ್ಲ ಅಂದ್ರೂ ಬೈ ಮಾಡ್ತೀವಿ. ಅದೇ ಒಂದು ಸ್ಟಾಕ್ 30% ಕರೆಕ್ಷನ್ ಆಗಿದೆ ಅಂದ್ರೆ ಡೌಟ್ ಪಡ್ತೀವಿ. ಆಕ್ಚುಲಿ ಅದು ನಮ್ಮ ವೆಲ್ತ್ ಅನ್ನ ಕ್ರಿಯೇಟ್ ಮಾಡುವಂತ ಅವಕಾಶ ಕೊಡ್ತಾ ಇರುತ್ತೆ, ಅಂತ ಕಡೆ ಡೌಟ್ ಪಡ್ತೀವಿ. ಬಟ್ ಆ ಡೌಟ್ ಪಡದೆ ಆ ಅವಕಾಶವನ್ನ ಬಳಸ್ಕೊಂಡ್ರೆ ಖಂಡಿತ ನಮಗೆ ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಕಲ್ಯಾಣ್ ಜುವೆಲ್ಲರ್ಸ್ ಅಲ್ಲಿ ಯಾವ ರೀತಿ ಇತ್ತು ಪರ್ಫಾರ್ಮೆನ್ಸ್ ಆ ಸಂದರ್ಭದಲ್ಲಿ 2022, ಆಕ್ಚುಲಿ 2021 ಜಾಸ್ತಿ ಇದೆ. Inventory days, cash conversion cycle, working capital days. ಆನಂತರ ಸ್ವಲ್ಪ ರಿಕವರ್ ಆಗಿದೆ ಕಲ್ಯಾಣ್ ಅಲ್ಲಿ. ನಂತರ ಈಗಲೂ ಕೂಡ ಏನು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲೇನು ಸ್ಲೋ ಡೌನ್ ನ ಲಕ್ಷಣ ಕಾಣ್ತಾ ಇಲ್ಲ, ಬಟ್ ಟೈಟನ್ ಅಲ್ಲಿ ಆ ರೀತಿಯ ಲಕ್ಷಣಗಳು ಕಾಣ್ತಾ ಇದೆ. ಇನ್ನು PC jewellers ಅಲ್ಲಿ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್? ಇಲ್ಲೂ ಕೂಡ 2024 ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಈಗ ಇಂಪ್ರೂವ್ ಆಗಿದೆ 2025. ಹಾಗೆ ಒಂದ್ಸಲ PC jeweller ನ ಚಾರ್ಟ್ ನೋಡ್ಬೋದು. 2024 ಅಲ್ಲಿ ಪರ್ಫಾರ್ಮೆನ್ಸ್ ಏನ ಅಷ್ಟು ಚೆನ್ನಾಗಿಲ್ಲ, ಬಟ್ ಇಲ್ಲಿ ಒಳ್ಳೆ ರ್ಯಾಲಿ ಬಂದಿದೆ. ಬಟ್ ಆನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ನೋಡಿ. ಹೈಯಿಂದ ಮೋರ್ ದೆನ್ 30% ಕರೆಕ್ಷನ್ ಆಗಿದೆ. ಈಗ ಒಂದಷ್ಟು ರಿಕವರ್ ಆಗಿದೆ, ಆಗಿಲ್ಲ ಅಂತಲ್ಲ. ಬಟ್ ಇದು ರಿಸ್ಕಿ ಸ್ಟಾಕ್. ಟೈಟನ್ ಅಲ್ಲಿ ನಾವು ಈ ರೀತಿಯ ಕರೆಕ್ಷನ್ ಅನ್ನ ನೋಡ್ಲಿಕ್ಕೆ ಕಾಣೋದಿಲ್ಲ, ಯಾಕೆಂದ್ರೆ ಅದೊಂದು ಬ್ಲೂ ಚಿಪ್ ಕಂಪನಿ. 75% ಡೌನ್, ನಂತರ ಈಗ ಮೋರ್ ದೆನ್ 30% ಡೌನ್. ಆ ಕಂಪನಿಯಲ್ಲಿ ಆ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಆಗೋದಿಲ್ಲ. ಇದೊಂದು ರಿಸ್ಕಿ ಕಂಪನಿ, ಹಾಗಾಗಿ ಚಾರ್ಟ್ ಈ ರೀತಿ ಇರುತ್ತೆ. ಕೆಲವು ಸಲ ಫಂಡಮೆಂಟಲ್ಸ್ ಗೆ ವಿರುದ್ಧವಾಗಿ ಕೂಡ ಸ್ಟಾಕ್ ಗಳು ಮೂವ್ ಆಗ್ತವೆ ಸಣ್ಣ ಕಂಪನೀಸ್, ಯಾಕಂದ್ರೆ ಹೋಪ್ಸ್ ಮೇಲೆ ತುಂಬಾ ಜನ ಬೈ ಮಾಡ್ತಾರೆ. ಹಾಗಾಗಿ ಇಲ್ಲೂ ಕೂಡ ಕ್ಯಾಶ್ ಕನ್ವರ್ಷನ್ ಎಲ್ಲಾನು ಕೂಡ ತುಂಬಾನೇ ಜಾಸ್ತಿ ಇದೆ. ವರ್ಕಿಂಗ್ ಕ್ಯಾಪಿಟಲ್ ಡೇಸ್ ಕೂಡ ನೋಡಬಹುದು 1135, ಬಟ್ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಇಂಪ್ರೂವ್ ಆಗಿದೆ. ಇನ್ನು ಸೆನ್ಕೋ ಗೋಲ್ಡ್ ಅಲ್ಲಿ ನೋಡಿದ್ರೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಸ್ವಲ್ಪ ಸ್ಲೋ ಡೌನ್ ತೋರಿಸ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ವೆಂಟರಿ ಡೇಸ್ ಜಾಸ್ತಿ ಆಗಿದೆ ಕಳೆದ ವರ್ಷಗಳಿಗೆ ಹೋಲಿಸಿದ್ರೆ. Conversion cycle, cash conversion cycle ಕೂಡ ಜಾಸ್ತಿ ಆಗಿದೆ, ವರ್ಕಿಂಗ್ ಕ್ಯಾಪಿಟಲ್ ಡೇಸ್ ಕೂಡ ಜಾಸ್ತಿ ಆಗಿದೆ. ಇದು ಕೂಡ ಸ್ವಲ್ಪ ಸ್ಲೋ ಡೌನ್ ನ ಇಂಡಿಕೇಶನ್ ಅನ್ನೇ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಬೇರೆ ಶೇರುಗಳನ್ನ ಬೇಕಿದ್ರೆ ನೀವು ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಬಹುದು. ಬಟ್ ಎಕ್ಸಾಕ್ಟ್ಲಿ 2022 ರಿಪೀಟ್ ಆಗುತ್ತಾ ಗೊತ್ತಿಲ್ಲ. ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ಕಷ್ಟಗಳನ್ನ ಕಂಪನಿಗಳು ಕೊಡಬಹುದು, ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಬಹುಶಃ 2022 ಏನಾದ್ರೂ ರಿಪೀಟ್ ಆದ್ರೆ ಖಂಡಿತ ಅದು ಬಿಗ್ ಅಪರ್ಚುನಿಟಿ, ಅದನ್ನ ಬಳಸ್ಕೊಳ್ಳಿಕ್ಕೆ ನಾವು ಕಾಯ್ಬೇಕು.
ಇಂತಹ ಒಳ್ಳೆ ಷೇರುಗಳಲ್ಲಿ. ಸ್ಟಡಿ ಮಾಡಿ, ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಸ್ಟಾಕ್ ಅನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಇನ್ ಕೇಸ್ ಅಲ್ಲಿ 30% ಅಥವಾ ಅಬೋವ್ 30% ಕರೆಕ್ಷನ್ ಬಂತ ಅಂತ ಅವಕಾಶವನ್ನ ಬಳಸ್ಕೊಳ್ಳಿ. ಕರೆಕ್ಷನ್ ಬರ್ಲಿಲ್ವಾ, ಈಗಾಗಲೇ ಇನ್ವೆಸ್ಟ್ ಮಾಡಿದ್ರೆ ಜಸ್ಟ್ ಇರುವಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಿ. ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ ಸ್ವಲ್ಪ ಕರೆಕ್ಷನ್ ಗೆ ವೆಯ್ಟ್ ಮಾಡಿ. ಹಾಗೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಬರುತ್ತೆ, ರಿಸಲ್ಟ್ಸ್ ಗಾಗಿ ವೆಯ್ಟ್ ಮಾಡಿ. ರಿಸಲ್ಟ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಬಹುಶಃ ಅವತ್ತು ಇದಕ್ಕಿಂತ ಒಳ್ಳೆ ರಿಕವರಿ ಬರ್ಬೋದು. ಇವತ್ತು ಡೌನ್ ಫಾಲ್ ಏನ್ ಬಂತು, ಅವತ್ತು ರಿಕವರಿ ಬರ್ಬೋದು. ಹಾಗಾಗಿ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಬಟ್ ನಾವು ಪಾನಿಕ್ ಆಗದೆ ಕಾಯ್ಬೇಕು. ಕಾಯ್ದ್ರೆ ಮಾತ್ರ ಲಾಭ ಮಾರ್ಕೆಟ್ ಅಲ್ಲಿ. ನೋಡೋಣ 2022 ರಿಪೀಟ್ ಆಗುತ್ತಾ ಅಂತ. ರಿಪೀಟ್ ಆದ್ರಂತೂ ಖಂಡಿತ ಅವಕಾಶ, Golden Opportunity, ಎರಡು ಕೈಯಲ್ಲಿ ಬಾಚಿ ತಪ್ಕೊಳ್ಳುವಂತ ಅವಕಾಶ. ರಿಪೀಟ್ ಆಗ್ಲಿಲ್ವಾ, ಓಕೆ, ಮಾರ್ಕೆಟ್ ಅಲ್ಲಿ ಇದೆಲ್ಲವೂ ಕಾಮನ್ ಆಗಿರುತ್ತೆ. ನೋಡೋಣ ರಿಸಲ್ಟ್ ಹೇಗಿರುತ್ತೆ ಫುಲ್ ರಿಸಲ್ಟ್ ಬಂದಾಗ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.